Karnataka ರಾಜ್ಯದಲ್ಲಿ ಯಾವಾಗಲೂ ಭಾರತೀಯ ಜನತಾ ಪಕ್ಷ ಬಹುಮತದಿಂದ ಸರ್ಕಾರ ರಚನೆ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂತೀರಿ? ಕೆಲವರು ಹೆಸರು ಹೇಳಲ್ಲದವರು, ನಾನು ರೈಲಿನಿಂದ ಪ್ರಯಾಣ ಬೆಳೆಸುವಾಗ ಹಿರಿಯ ಬಿ ಜೆ ಪಿ ಕಾರ್ಯಕರ್ತರು ಕನಿಷ್ಠ ಆರು ಜನ ನನ್ನ ಜೊತೆ ನನ್ನ ಬೋಗಿಯಾಗಿದ್ದರ್ರಿ. ಏನು ಹೇಳ್ತಾರ ಅವ್ರು, ನಮ್ಮ ಹೆಸರು ಹೇಳಬೇಡ ಕಾಕ. ಭಾರತೀಯ ಜನತಾ ಪಕ್ಷ ದೀಡ್ನೂರು ಒಂದು ನೂರ ಮೂವತ್ತು ಸೀಟದಿಂದ ಬಹುಮತ ಸರ್ಕಾರ ರಚನೆ ಮಾಡಲಿಲ್ಲ, ನೂರ ಹದಿಮೂರು ಮ್ಯಾಜಿಕ್ ಸಂಖ್ಯೆ ಬರಲಿಲ್ಲ, ಅವ್ರಿವ್ರ ಮಕ್ಕಳನ್ನ ತಗೊಳ್ಳೋದಾತು, ಹುಟ್ಟಿಸುವಂಥ ಶಕ್ತಿ ಇಲ್ಲ ಯಾಕ ಅಂಥೇಳಿ ನಾ ಕೇಳಿದಾಗ ಅವ್ರು ಹೇಳ್ತಾರ, ನಿಜವಾದ ದೈನಂದಿನವಾಗಿ ಕಾರ್ಯಕರ್ತರಾಗಿ ನಾವು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತಿನಿಂದ ಬಂದಂಥ ನಾವು ಎಲ್ಲ ಕಾರ್ಯಕರ್ತರ ಶಾಪ ಈ ನಾಯಕರಿಗೆ ಐತಿ ಅಂತಾರ. ಅದರ ಸಲುವಾಗಿ ಒಂದು ನೂರ ಹದಿಮೂರು ಮ್ಯಾಜಿಕ್ ಸಂಖ್ಯೆ ದಾಟುವಾತಂತಾರ. ಅರವತ್ತೈದಕ್ಕೆ ಬಂದಾರ, ಇಪ್ಪತ್ತೆಂಟಕ್ಕೆ ಇಪ್ಪತ್ತು ಬರುವುದಿಲ್ಲ ಅಂತಾರ ಆ ಹಿರಿಯ ಭಾರತೀಯ ಜನತಾ ಪಕ್ಷದ ಆರ್ ಎಸ್ ಎಸ್ ಸಿದ್ಧಾಂತವುಳ್ಳ ನಾಯಕರು ಮತ್ತು ಅವರು ಸಕ್ರಿಯ ಕಾರ್ಯಕರ್ತರು ಎಷ್ಟೊಂದು ನೋವಿನ ದನಿಯಿಂದ ಹೇಳ್ತಾರ, ಕಾಕ ನಾವು ದೈನಂದಿನವಾಗಿ ನೋಡ್ತೀವಿ, ಭಾರತೀಯ ಜನತಾ ಪಕ್ಷ ನೂರ ಐವತ್ತು ಸ್ಥಾನ ಬರುವಲ್ಲಿ ಮುಂಚೂಣಿಯಲ್ಲಿ ಐತಿ ಅಂದಾಗ ನಮ್ಮ ಹಿರಿಯ ಕಾರ್ಯಕರ್ತರನ್ನು ಮೂಲೆ ಗುಂಪು ಮಾಡ್ತಾರ, ಮನೆ ಮನೆ ಬಂದವರನ್ನು ರತ್ನಗಂಬಳಿ ಹಾಸ್ತಾರ. ಅದರ ಸಲುವಾಗಿ ನಮ್ಮ ಶಾಪ ಐತಿ. ಯಾವಾಗಲೂ ಭಾರತೀಯ ಜನತಾ ಪಕ್ಷ ಕರ್ನಾಟಕದಾಗ ಇನ್ನು ಮುಂದೆ ವಿಧಾನಸಭಾ ಚುನಾವಣೆದಾಗ ಅಧಿಕಾರ ಚುಕ್ಕಾಣಿ ಹಿಡಿಯುವುದಿಲ್ಲ. ಎಲ್ಲಿಯವರೆಗೆ ನಮ್ಮ ಹಿರಿಯ ಕಾರ್ಯಕರ್ತರನ್ನು ಕರೆದು ಸಮಾಲೋಚನೆ ಮಾಡಿ ಯಾವ ರೀತಿ ರೂಪುರೇಷೆಗಳನ್ನು ಹಾಕೋಬೇಕು, ನಮ್ಮಿಂದ ಸಲಹೆ ಸೂಚನೆ ತಗೊಂಡ್ರೆ ಮಾತ್ರ ಒಂದೂರ ಮೂವತ್ತು ಗಡಿ ದಾಟ್ತಾರ, ಇಲ್ದಿದ್ರೆ ಮಖಾಡೆ ಮಲಗುವುದು ಕಾಯಮಾಗಿ. ಇನ್ನು ಭಾರತೀಯ ಜನತಾ ಪಕ್ಷ ಕರ್ನಾಟಕದ ವಿಧಾನಸಭಾ ಚುನಾವಣೆ ಎದುರಿಸುವಂಥ ಶಕ್ತಿ ಇಲ್ಲ. ಅರವತ್ತೈದರಿಂದ ಇಪ್ಪತ್ತಕ್ಕೆ ಬರ್ತೈತಿ, ಇಪ್ಪತ್ತರಿಂದ ಹತ್ತಕ್ಕೆ ಬರ್ತೈತಿ, ಬಿಗ್ ಜೀರೋ ಆಗತೈತಿ ಅಂತ ತಮ್ಮ ಮನದಾಳದ ಮಾತುಗಳನ್ನು ಹೇಳಿದರು. ಹೆಸರು ಕೇಳಿದ್ರೆ ನಮ್ಮ ಹೆಸರು ಹೇಳಬೇಡ ಅಂದಾರು. ಇಂಥ ಹಿರಿಯ ಕಾರ್ಯಕರ್ತರು ನೊಂದಿದಾರ್ರಿ. ಭಾರತೀಯ ಜನತಾ ಪಕ್ಷದಾಗೂ ಒಳ್ಳೊಳ್ಳೆ ಶಿಸ್ತಿನ, ಒಳ್ಳೊಳ್ಳೆ ಮನೆತನದ, ಒಳ್ಳೊಳ್ಳೆ ಸ್ವಾಭಿಮಾನ ಮನೆತನದ ವ್ಯಕ್ತಿಗಳು ಅದಾರ. ಅನೇಕ ಮಂತ್ರಿಗಳ ಬಗ್ಗೆ ಸಹಿತ ಅವರು ಪ್ರಶಂಸೆ ಮಾಡಿದರು. ಯಾರ್ಯಾರೋ ಮಂತ್ರಿಗಳು ಬಂದು ಎಂತೆಂಥ ಸಲಹೆ ಸೂಚನೆ ನಮಗೆ ಕೊಡಕ್ಕೆ ಬಂದರು. ಆದರೆ ನಾವು ಕಟ್ಟ B J P R S S A B V ಪಿದಿಂದ ಬಂದವರು ನಮಗೆ ನೋವು ಮಾಡಂತಲೇ ನಮ್ಮ ಶಾಪ ಹತ್ಯೆ ಐತೆ ಅಂತೇಳಿ ಹಿರಿಯ ಜಮೀನ್ದಾರದಾರ ಅವರು, ಶ್ರೀಮಂತರದಾರ. ಆದರೆ ಕಟ್ಟ ಬಿ ಜೆ ಪಿ ಮನಸ್ಸು ನೋವಾಗೈತಿ ನಮಗೆ. ಯಾವುದೇ ನಮ್ಮ ಕೆಲಸಗಳು ಆಗೋದಿಲ್ಲ, ಯಾವುದೇ ಕೆಲಸ ನಮಗೆ ಮಾಡಿಕೊಡಲಿಲ್ಲ, ಎಲ್ಲ ವಾಮ ಮಾರ್ಗದಿಂದ ಬಂದವರಿಗೆ ಮಾತ್ರ ಕೆಲಸ ಮಾಡ್ತಿದ್ರು. ಅದರ ಸಲುವಾಗಿ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಈ ದುಸ್ಥಿತಿ ಕಾದೈತಿ. ಲೋಕಸಭೆದಾಗೂ ಸಹಿತ ಈ ಕಮಲ ಅರಳುವುದಿಲ್ಲ. ಇಪ್ಪತ್ತರಿಂದ ಇಪ್ಪತ್ತೆರಡು ಸ್ಥಾನ ಇದು ಕಾಂಗ್ರೆಸ್ ಪಕ್ಷಕ್ಕೆ ಹೋಗತೈತಿ. ನಮಗೆ ನೋವು ಮಾಡ್ಯಾರ, ನಮ್ಮ ಶಾಪ ಐತಿ. ಇನ್ನೂವರೆಗೆ ನಮ್ಮನ್ನು ಗುರ್ತಾ ಮಾಡ್ಕೋವರು. ನಾವು ಹಳೆಯ ಕಾಂಗ್ರೆಸ್ ಬಿ ಜೆ ಪಿ ಕಾರ್ಯಕರ್ತರು ಇನ್ನೂ ಮನ್ಯಾಗ ಉಳ್ಕೊಂಡು ಕೂತೇವಿ, ನಮಗೆ ಮಾತಾಡ್ಸೋರು ಯಾರಿಲ್ಲ. ಆದ್ರೆ ಒಬ್ಬೊಬ್ಬ ಮಂತ್ರಿಗಳು ಒಳ್ಳೊಳ್ಳೆ ಕೆಲಸ ಮಾಡಿದಂಥವ್ರಿಗೂ ಟಿಕೆಟ್ ತಪ್ಪಿಸಿ ಮೂಲೆ ಗುಂಪು ಮಾಡಿದರು. ಅದೂ ನಮಗೆ ರೋದನೆ ಐತಿ, ಅವ್ರದ್ದು ಶಾಪ ಐತಿ ಭಾರತೀಯ ಜನತಾ ಪಕ್ಷಕ್ಕೆ. ಆದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಬಿಗ್ ಟಾನಿಕ್ ಕೊಡೋ ಸಲುವಾಗಿ ನಮ್ಮ ಹಿರಿಯ ಹಳೆ ಕಾರ್ಯಕರ್ತರು ಬಂದರೆ ಮಾತ್ರ ಮ್ಯಾಜಿಕ್ ಸಾಗಬಹುದು ಅಂತಾರ ಆ ಹಳೆಯ ಬಿ ಜೆ ಪಿ ಕಾರ್ಯಕರ್ತರು ಹೆಸರು ಹೇಳಬೇಡ ಅಂದಾರ ಕಾಕ. ಮತ್ತು ಹೆಸರು ಹೇಳಿದಂದ್ರೆ ಮತ್ತೇನು ಚಿಂಗಮ್ಗತೆ ಜಿಗ್ಗಾಡೋರಲ್ಲ. ಅದರ ಸಲುವಾಗಿ ನನಗೆ ಹೆಸರು ಗೊತ್ತಿದ್ರು ನಾ ಹೇಳವಲ್ಲಿ. ಅಂಥ ಕಾರ್ಯಕರ್ತರನ್ನ ಮನವೊಲಿಸಿ ಅಂಥ ಕಾರ್ಯಕರ್ತರನ್ನ ವೇದಿಕೆ ತೆಗೆದು ತೊಗೊಂಡು ಬಂದು ಮಾಡ್ತೀರಿ ಭಾರತೀಯ ಜನತಾ ಪಕ್ಷದವ್ರ. ಇರ್ಲಿಕ್ಕಂದ್ರೆ ಇಡಗಂಟು ಸಹಿತ ಉಳಿಯಂಗಿಲ್ಲ. ಈಗಾಗಲೇ ನೀವು ದಿಕ್ಕಾಪಾಲಾಗಿ ಹೋಗಿದ್ದೀರಿ, ಯಾವುದೇ ಅಧಿಕಾರ ಇಲ್ಲ. ಹೆಂಗೆ ನಿಮಗೆ ಮುಖ ಕಾಣಕತ್ತೈತ್ರಿ? ಹೋಗಿ ಜಿಲ್ಲಾಧಿಕಾರಿಗಳ ಕಚೇರಿಗಳ ಮುಂದೆ ರೈತರ ಬಗ್ಗೆ ಆಗಲಿ, ಎಸ್ ಸಿ ಎಸ್ ಟಿ ಹಣವನ್ನು ದುರುಪಯೋಗ ಪಡಿಸಿಕೊಂಡಿದ್ದೀರಿ ಅಂಥೇಳಿ ಆರೋಪ ಮಾಡಿ ಇವತ್ತು ಸತ್ಯಾಗ್ರಹ ಮಾಡಾಕತ್ತೀರಿ. ನಿಮಗೇನು ಏನು ಕೆಲಸ ಐತಿ? ಸರ್ಕಾರ ಒಳ್ಳೆಯ ಸರ್ಕಾರ ಕೆಲಸ ಮಾಡಾಕತ್ತೈತಿ. ಐದು ಗ್ಯಾರಂಟಿವರೆಗೆ ಕಾದು ನೋಡಬೇಕು ಒಂದು ವರ್ಷ ತನಕ ಯಾವ ರೀತಿ ಬಜೆಟ್ದಿಂದ ಇವರು ಈ ಏರುಪೇರು ಆಗತೈತಿ, ಸರ್ಕಾರಕ್ಕೆ ಕಳಂಕ ಬರ್ತೈತಿ ಅನ್ನೋ ಕಾಕೋತುಕೊಂಡುದು ಬಿಟ್ಟ ಸಣ್ಣ ಸಣ್ಣ ವಿಷಯಗಳನ್ನ ದೊಡ್ಡ ದೊಡ್ಡ ಮಾಡಾಕತ್ತೀರಿ. ಅದಕ್ಕೆ ನಿಮಗೆ ಫಾರ್ಟಿ ಪರ್ಸೆಂಟ್ ಅಂದರು, ಈಗ ಹದಿನೈದು ಪರ್ಸೆಂಟ್ ಅಂತ ನೀವು ಬಿರುದು ಕೊಡಾಕತ್ತೀರಿ. ಅದು ಎಲ್ಲ ಸತ್ಯಾಸತ್ಯತೆಯಿಂದ ಸಾಬೀತಾದರೆ ಮಾತ್ರ ಇಂಥ ಮನದಾಳದ ಮಾತುಗಳನ್ನ ಹಿರಿಯ ಕಾರ್ಯಕರ್ತರು ಹೇಳಿದ್ದನ್ನು ನಿಮ್ಮ ಮುಂದೆ ಹೇಳಾಕತ್ತೀನಿ. ಹಂಗಾದ್ರೆ ಕಡಕ ಕಾಕ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತು ಕಡಕ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.